ನಮಸ್ಕಾರ ಸ್ನೇಹಿತರೆ, ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಹಿತಿಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ CRDಗೆ ಇರ್ತಕ್ಕಂಥ ಒಂದು ಬೆಸ್ಟ್ ಮೆಡಿಸಿನನ್ನು ನಾನು ನಿಮಗೆ ಇವತ್ತು ಹೇಗೆ ರೆಡಿ ಮಾಡೋದು, ಇದು ತುಂಬ ಕಾಸ್ಟ್ಲಿ ಏನಾಗೋದಿಲ್ಲ, ಬಟ್ CRD ಕಂಟ್ರೋಲಿಗೆ ತುಂಬ ಉತ್ತಮವಾದ ಮೆಡಿಸಿನ್ ಅಂತಲೇ ಹೇಳ್ಬೋದು ಇದನ್ನು. ಇಲ್ಲಿ ನಾ ಈ ಒಂದು ಫಾರ್ಮುಲಾವನ್ನು ರೆಡಿ ಮಾಡಲಿಕ್ಕೆ ಒಂದು ಸೋಡಿಯಂ ಕ್ಲೋರೈಡ್ 80% ಎಂತಕ್ಕಂಥ ಒಂದು ಕೆಮಿಕಲನ್ನು ನಾನು ತಗೊಂಡಿದ್ದೇನೆ. ಇದನ್ನು ನಾವು 675 ಗ್ರಾಮ್ ಇದೆ ಇದರಲ್ಲಿ. ಇದನ್ನು ನಾವು 2.5 ಲೀಟರ್ ನೀರಲ್ಲಿ ನಾವು ಡೈಲ್ಯೂಟ್ ಮಾಡಿ ಒಂದು ಬಾಟಲಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕು. ಈ ಒಂದು ಕೆಮಿಕಲ್ ದ್ರಾವಣ ತುಂಬ ನಮಗೆ ಹೆಲ್ಪ್ ಆಗ್ತದೆ CRD ಕಂಟ್ರೋಲಿಗೆ. ಇದಕ್ಕೆ ನಾವು ಇವಾಗ ಪ್ಲೈನ್ ನೀರು ಹಾಕಬೇಕು. ಇದರಲ್ಲಿ ಯಾವುದೇ ಟ್ಯಾಬ್ಲೆಟ್ ಮಿಶ್ರಿತ ನೀರನ್ನು ಹಾಕಲಿಕ್ಕೆ ಹೋಗಬಾರ್ದು. ನಮ್ಮ ಪ್ಲೈನ್ ನೀರು, ಬಾವಿ ನೀರು ಆಗ್ಬೋದು ಅಥವಾ ಬೋರ್ ನೀರು, ಯಾವುದನ್ನಾದರೂ ಕೂಡ ಆಗ್ತದೆ ಇದಕ್ಕೆ. ಈ ರೀತಿ ಹಾಕಿ ನಾವು ಇದನ್ನು ಫುಲ್ಲು ಡೈಲ್ಯೂಟ್ ಮಾಡಬೇಕು. ಅಲ್ಲಿ ಡೈಲ್ಯೂಟ್ ಮಾಡಿದ ನಂತರ 675 ಗ್ರಾಮು ಈ ಒಂದು ಸೋಡಿಯಂ ಕ್ಲೋರೈಟು ಪ್ಲಸ್ ವಾಟ್ರ್ ಇವೆರಡು ಮಿಕ್ಸ್ ಆಗಿ ನಮಗೆ ಒಂದು 2.5 ಲೀಟ್ರು, ಕರೆಕ್ಟ್ 2.5 ಲೀಟ್ರ್ ನೀರಿನ ಅಳತೆಗೆ ಮಾಡಿಕೊಂಡು ನಾವೊಂದು ಬಾಟಲಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಹಾಗೆ ನಾವು ಈ ಮಿಶ್ರಣವನ್ನು ಈ ಸೋಡಿಯಂ ಕ್ಲೋರೈಟ್ ಆಗಲಿ ಅಥವಾ ನೆಕ್ಸ್ಟ್ ಬರ್ತಕ್ಕಂಥ ಸಿಟ್ರಿಕ್ ಆ್ಯಸಿಡ್ ಕೂಡ ಇನ್ನೊಂದಿದೆ, ಇವು ಯಾವುದನ್ನು ಮಿಕ್ಸ್ ಮಾಡುವಾಗ ನಮ್ಮ ಕೈಯಲ್ಲಿ ಗಾಯಗಳಿದ್ದರೆ ಸ್ವಲ್ಪ ಅದರಿಂದ ಎಫೆಕ್ಟ್ ಆಗ್ಬೋದು. ಆದಷ್ಟು ಜಾಗ್ರತೆ ವಹಿಸಿ ನಾವು ಅದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ. ನೆಕ್ಸ್ಟು ಸಿಟ್ರಿಕ್ ಆ್ಯಸಿಡ್ ಅಂತ ಈ ಸೋಡಿಯಂ ಕ್ಲೋರೈಟನ್ನು ಮಿಶ್ರಣವನ್ನು ಸಪ್ರೇಟ್ ಮಾಡಿ ನಾವು ಬೇರೆ ಬಾಟಲಲ್ಲಿ ತುಂಬಿಸಿಟ್ಟಾಗ ನೆಕ್ಸ್ಟ್ ಆ ಪಾತ್ರೆಯನ್ನು ಕ್ಲೀನಾಗಿ ತೊಳಿಬೇಕು. ಅದರಲ್ಲಿ ಸೋಡಿಯಂ ಕ್ಲೋರೈಟನ್ನ ಒಂದು ಸ್ವಲ್ಪ ಅಂಶ ಕೂಡ ಅದರಲ್ಲಿ ಉಳಿಬಾರ್ದು. ಕ್ಲೀನಾಗಿ ವಾಶ್ ಮಾಡಿಕೊಂಡು ಮತ್ತು ಈ ಸಿಟ್ರಿಕ್ ಆ್ಯಸಿಡನ್ನು ನಾವು ಡೈಲ್ಯೂಟ್ ಮಾಡ್ಕೊಳ್ಬೇಕಾಗ್ತದೆ. ಸ್ನೇಹಿತರೆ, ನಾವು ಪ್ರಾರಂಭದಲ್ಲಿ ಮಾಡಿರ್ತಕ್ಕಂಥ ಸೋಡಿಯಂ ಕ್ಲೋರೈಡ್ ದ್ರಾವಣದ ಒಂದು ಹನಿ ಕೂಡ ಇದರಲ್ಲಿ ಮಿಕ್ಸ್ ಆಗಬಾರ್ದು. ಮಿಕ್ಸ್ ಆದರೆ ಅದು ಅಲ್ಲಿ ಆ್ಯಸಿಡ್ ಆಗಿ ಕನ್ವರ್ಟ್ ಆಗ್ತದೆ. ಆ ಕಾರಣದಿಂದಾಗಿ ವೇಸ್ಟ್ ಆಗ್ತದೆ. ಇದು ಎರಡೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಆದಾಗ ಮಾತ್ರ ಅದು ನಮಗೆ ಬೆನಿಫಿಟ್, CRD ಕಂಟ್ರೋಲಿಗೆ ಔಷಧಿಯಾಗಿ ನಾವು ಇದನ್ನು ಉಪಯೋಗಿಸ್ಬೋದು. ಇದನ್ನು ಡೈರೆಕ್ಟ್ ನಾವು ನೀರಿಗೆ, ಕುಡಿಯುವ ನೀರಿಗೆ ಹಾಕಿ CRD control ಮಾಡುವಂಥದ್ದು. ಇದು 1 ಲೀಟರ್ ನೀರಿಗೆ 1 ml ಹಾಗೆ ಹಾಕಿದರೆ ಸಾಕಾಗ್ತದೆ. ಈ ರೀತಿಯಾಗಿ ನಾವು ಎರಡೂ ದ್ರಾವಣವನ್ನು ಸಪ್ರೇಟ್ ಸಪ್ರೇಟಾಗಿ ನಾವು ಈ ರೀತಿ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿರಬೇಕಾಗಿದೆ. ಇದು ಎರಡು ದ್ರಾವಣ ಸೇರಿದರೆ 5 ಲೀಟರ್ ಆಗ್ತದೆ, 2.5 2.5. ಈ 5 ಲೀಟರ್ ದ್ರಾವಣವನ್ನು 5000 ಲೀಟರ್ ನೀರಿಗೆ ನಾವು ಬೆರೆಸಿ ಕೋಳಿಗಳಿಗೆ ಕುಡಿಲಿಕ್ಕೆ ಕೊಡ್ಬೋದು. ದಿನ ಒಂದು 5 ದಿನ ಕೋರ್ಸ್ ಮಾಡ್ಬೋದು. ಇದರಲ್ಲಿ ದಿನಕ್ಕೆ 1000 ಲೀಟರ್ ಅಂತ ನೀರಂತೆ 5 ದಿನ ನಾವು ಅದನ್ನು ಕಂಟಿನ್ಯೂ ಆಗಿ ಕೋಳಿಗಳಿಗೆ ಕುಡಿಲಿಕ್ಕೆ ಕೊಟ್ಟರೆ CRD control ಆಗ್ತದೆ. ಹಾಗೆ ಇಲ್ಲಿ ತೋರಿಸ್ತಿರುವ ಹಾಗೆ ಒಂದು ಸೋಡಿಯಂ ಕ್ಲೋರೈಟನ್ನು ಅರ್ಧ ಲೀಟರ್ ನೀರು, ಹಾಗೆ ಸಿಟ್ರಿಕ್ ಆ್ಯಸಿಡನ್ನ ಅರ್ಧ ಲೀಟರ್ ನೀರು, ಇವೆರಡನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ನಾವು ಒಂದು ಬಾಟಲಲ್ಲಿ ಒಂದು 20 ನಿಮಿಷಗಳ ಕಾಲ ನಾವು ಹಾಕಿ ಇಡಬೇಕಾಗ್ತದೆ. ಇಲ್ಲಿ ಏನಂತ ಹೇಳಿದರೆ ಈ ಒಂದು ಆ್ಯಸಿಡ್ ಕನ್ವರ್ಟ್ ಆಗಲಿಕ್ಕೆ ಒಂದು 20 ನಿಮಿಷಗಳ ಕಾಲ ತೆಗೆದುಕೊಳ್ತದೆ. ನಾವೀಗ ಹಾಕಿದಾಗ ಅದು ರಿಯಾಕ್ಟ್ ಆಗ್ತದೆ. ಇಲ್ಲಿ ಗಾಢ ಅಂದರೆ ಕಾಫಿ ಬಣ್ಣಕ್ಕೆ, ಕಂದು ಬಣ್ಣಕ್ಕೆ ಇದು ತಿರುಗ್ತದೆ. ಆವಾಗ ಇದು ಆ್ಯಸಿಡ್ ಆಗ್ತದೆ. ಇದನ್ನು ನಾವು ಉಸಿರಾಡುವಾಗ ನಾವು ಯಾವುದೇ ಕಾರಣಕ್ಕೂ ಇದರ ಗಾಳಿಯನ್ನು ಸೇವಿಸಲಿಕ್ಕೆ ಹೋಗಬಾರ್ದು. ಇದರಿಂದ ನಮಗೆ ತಲೆನೋವು ಹಾಗೆ ಶೀತ ಈ ಎಲ್ಲ ಸಮಸ್ಯೆಗಳು ಆಗ್ತದೆ. ಇದು ಹೆಲ್ತಿಗೆ, ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದಲ್ಲ. ಆ ಕಡೆಯಿಂದ ಆದಷ್ಟು ಜಾಗ್ರತೆ ವಹಿಸಿ ನಾವು ಇದನ್ನು ರೆಡಿ ಮಾಡಬೇಕಾಗ್ತದೆ. ಇವೆರಡನ್ನು ಮಿಕ್ಸ್ ಮಾಡಿದಾಗ ಇಲ್ಲಿ ಹೊಗೆ ರೂಪದಲ್ಲಿ ಮೇಲೆ ಬರ್ತಾ ಇರ್ತದೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಸೇವಿಸಲಿಕ್ಕೆ ಹೋಗಬಾರ್ದು. ಆದಷ್ಟು ದೂರ ಇದ್ದೇ ನಾವು ಈ ಒಂದು ಮಿಶ್ರಣವನ್ನು ರೆಡಿ ಮಾಡಿಕೊಳ್ಬೇಕಾಗ್ತದೆ. CRD ತುಂಬ ದೊಡ್ಡ ಮಟ್ಟದಲ್ಲಿ CRD ಸಮಸ್ಯೆ ಇದ್ದರೆ 1 ಲೀಟರ್ ನೀರಿಗೆ 1 ml ಅಂತ ಹಾಕ್ಬೋದು. ಲೈಟಾಗಿ ಏನಾದರೂ ಸೌಂಡ್ ಇದ್ದರೆ ನೀವು ಒಂದು 10 ದಿನದವರೆಗೆ ಕೂಡ ಕೋರ್ಸ್ ಮಾಡೋದು. 1 ಲೀಟರ್ ನೀರಿಗೆ ಅರ್ಧ ml ಹಾಗೆ ಅಂತ ಹೇಳಿದರೆ, ಇವಾಗ ನಾ ಇಲ್ಲಿ 1 ಲೀಟರ್ ಆ್ಯಸಿಡನ್ನು ಮಾಡಿದರೆ ಅಲ್ಲಿ ಅರ್ಧ ಲೀಟರ್ ಸಾಕಾಗ್ತದೆ. ಸೋಡಿಯಮಿಂದ ಒಂದು 1/4 ಲೀಟ್ರು, ಹಾಗೆ ಸಿಟ್ರಿಕ್ ಆ್ಯಸಿಡಿಂದ ಅದರಿಂದ 1/4 ಲೀಟ್ರ್, ಇವೆರಡನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಲೀಟ್ರ್ ಮಾಡಿದರೆ 1000 ಲೀಟರ್ ನೀರಿಗೆ ಇದನ್ನು ಬೆರೆಸ್ಬೋದು. ಇದನ್ನು ನಾವು 24 ಅವರ್ಸ್ ಬೇಕಾದರೂ ಕೊಡ್ಬೋದು, ಇಲ್ಲ 12 ಅವರ್ಸ್ ಬೇಕಾದರೂ ಕೊಡ್ಬೋದು. ಅದರಿಂದ ಏನೂ ಸಮಸ್ಯೆ ಇಲ್ಲ. ಹಾಗೆ ಇದು ಕೊಡೋದ್ರಿಂದ ಪೈಪ್ಲೈನ್ ಅಂತೂ ತುಂಬ ಕ್ಲೀನ್ ಆಗ್ತದೆ. ಅದರಲ್ಲಿ ಪಾಚಿ ಏನಾದರೂ ಕಟ್ಕೊಂಡಿದ್ರೆ ಅದು ಕೂಡ ಕ್ಲೀನ್ ಆಗ್ತದೆ. ಹಾಗೆ ಟ್ಯಾಂಕ್ ಹಾಕಿದ ಟ್ಯಾಂಕಿ ಅದು ಕೂಡ 100% ಕ್ಲೀನ್ ಆಗ್ತದೆ. ಇದರಿಂದ ತುಂಬ ಬೆನಿಫಿಟ್ ಇದೆ. ಹಾಗೆ ನಾವು ಇದನ್ನು ಯೂಸ್ ಮಾಡುವಾಗ ತುಂಬ ಜಾಗ್ರತೆ ವಹಿಸಬೇಕಾಗ್ತದೆ. ನಮ್ಮ ಉಸಿರಾಟದಲ್ಲಿ ನಾವು ಇದರ ಗಾಳಿಯನ್ನು ಸೇವಿಸಿದರೆ ನಮಗೆ ಹೆಡ್ಡೇಕು ಇದರ ಸಮಸ್ಯೆ ಬರೋದು. ಆದಷ್ಟು ಜಾಗ್ರತೆ ವಹಿಸಿ ನಾವು ಇದನ್ನಕ್ಕೆ ಹ್ಯಾಂಡಲ್ ಮಾಡಬೇಕು. ಹಾಗೆ ಇದು ನಮಗೆ ಕಂಪನಿಯವರೇ ಕೊಡ್ತಾರೆ, ಇದು ಡೈರೆಕ್ಟಾಗಿ ಕಂಪನಿ ಕಡೆಯಿಂದಲೇ ನಮಗೆ ಸಪ್ಲೈ ಮಾಡ್ತಾರೆ. ಹಾಗೆ ಹೊರಗಡೆ ತಗೊಳ್ಳೋದಾದರೆ ಎಲ್ಲಿಯಾದರೂ ಕೆಮಿಕಲ್ ಸ್ಟೋರಲ್ಲಿ ವಿಚಾರಿಸಿ ನೋಡಬೇಕಾಗ್ತದೆ. ಇದು ಎಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ಮಾಹಿತಿ ನನಗೆ ಇಲ್ಲ. ಇದು ನಮಗೆ ನಾವು ಮಾಡ್ತಿರ್ತಕ್ಕಂಥ ಕಂಪನಿಯವರೇ ನಮಗೆ ಪ್ರೊವೈಡ್ ಮಾಡೋದ್ರಿಂದ ನಾವು ಇದನ್ನು ಹೊರಗಡೆ ಪರ್ಚೇಸ್ ಮಾಡಲಿಕ್ಕೆ ಇಷ್ಟು ತನಕ ಎಲ್ಲಿ ಹೋಗಲಿಲ್ಲ, ಎಲ್ಲಿ ಸಿಗ್ತದೆ ಅಂತಕ್ಕಂಥ ಮಾಹಿತಿ ಕೂಡ ನಮಗೆ ಇಲ್ಲ ಇದರಲ್ಲಿ. ಸ್ನೇಹಿತರೆ, ಹಾಗೆ ಇದು ತುಂಬ ದುಬಾರಿಯಾದಂಥ ಕೆಮಿಕಲ್ ಅಲ್ಲ, ಹಾಗೆ ಕಡಿಮೆ ರೇಟಲ್ಲಿ ಇದು ದೊರೆಯುತ್ತದೆ. ಹಾಗಾಗಿ ನೀವು ಇಂಟಿಗ್ರೇಷನ್ ಫಾರ್ಮರ್ಸ್ ಆದರೆ ನೀವು ಮಾಡ್ತಕ್ಕಂಥ ಫಾರ್ಮ್ ಯಾವ ಒಂದು ಕಂಪನಿಯಲ್ಲಿ ಮಾಡ್ತಿದ್ರೆ ಆ ಕಂಪನಿಯಲ್ಲಿ ವಿಚಾರಿಸಿದರೆ ಅವರಿಗೆ ಇದರ ಬಗ್ಗೆ ಮಾಹಿತಿ ಇರ್ತದೆ, ಅವರು ತರಿಸಿಕೊಡ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಕೆಮಿಕಲ್ ಎಲ್ಲಿಯಾದರೂ ಕೆಮಿಕಲ್ ಲ್ಯಾಬ್ ಇದ್ದರೆ ಅಲ್ಲಿ ನೀವು ಇದನ್ನು ವಿಚಾರಿಸಿ ಪಡೆದುಕೊಳ್ಬೋದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.